ಸಮಚಾರ ನ್ಯೂಸ್ಗೆ ಸ್ವಾಗತ ನಾನು ಮಂಜುಳಾ ಕೊಂಡರಾಜನಹಳ್ಳಿ ಕೋಲಾರ ಕೆಐಡಿಬಿ ಹೆಸರಿನಲ್ಲಿ ರೈತರ ಕೃಷಿ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳೋಕೆ ಮುಂದಾಗಿರುವ ಸರ್ಕಾರದ ನೀತಿ ಖಂಡಿಸಿ ರೈತರು ಬೀದಿಗಿಳಿದು ಹೋರಾಟಕ್ಕೆ ಮುಂದಾಗಿದ್ದು ಎಂದು ಶಿಡ್ಲಘಟ್ಟದಿಂದ ಚಿಕ್ಕಬಳ್ಳಾಪುರದ ಜಿಲ್ಲಾಡಳಿತ ಭವನದವರೆಗೂ ಪ್ರತಿಭಟನಾ ಮೆರವಣಿಗೆ ಮಾಡಲಾಗುತ್ತಿದೆ ಎಂದು ಭಕ್ತರಹಳ್ಳಿ ಬೈರೇಗೌಡ ತಿಳಿಸಿದರು ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿ ವ್ಯಾಪ್ತಿಯಲ್ಲಿ ಕೆಐಡಿಬಿ ಹೆಸರಲ್ಲಿ ಸಾವಿರಾರು ಎಕರೆ ಕೃಷಿ ಭೂಮಿ ಸ್ವಾಧೀನಕ್ಕೆ ಮುಂದಾಗಿರುವ ಸರ್ಕಾರದ ನೀತಿ ಖಂಡಿಸಿ ಇವತ್ತು ರೈತರು ಬೀದಿಗಿಳಿದಿದ್ರು ಟ್ರ್ಯಾಕ್ಟರ್ ಏರಿ ಪ್ರತಿಭಟನಾ ಘೋಷಣೆ ಕೂಗಿ ಆಕ್ರೋಶ ಕಿಡಿಕಾರಿದ್ರು ಶಿಡ್ಲಘಟ್ಟ ಬಸ್ ನಿಲ್ದಾಣದಿಂದ ಹೊರಟ ಪ್ರತಿಭಟನಾ ಮೆರವಣಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಭವನದವರೆಗೂ ಫುಲ್ ಜೋಶ್ನಲ್ಲೇ ಸಾಗಿತ್ತು ಚಿಕ್ಕಬಳ್ಳಾಪುರ ಜಿಲ್ಲಾಭವನದ ಮುಂದೆ ಹೊತ್ತಿ ಉರಿದ ಅನ್ನದಾತನ ಕಿಚ್ಚು ಹಲವು ಅನ್ಯಾಯಗಳ ವಿರುದ್ಧ ಸಿಡಿದೆದ್ದ ಶಿಡ್ಲಘಟ್ಟ ರೈತರು ಕೈಗಾರಿಕೆಗಾಗಿ ಜಮೀನು ಸ್ವಾಧೀನಕ್ಕೆ ಮುಂದಾಗಿರುವ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು ವರದಿ ಗೋವರ್ಧನ್ ಶಘಟ್ಟ ತಾಲೂಕಿನ ಅನೇಕ ರೈತರು ಮತ್ತು ಜಿಲ್ಲೆಯ ಅನೇಕ ರೈತ ಬಾಂಧವರು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆಯನ್ನು ಹಾಕುವ ಮುಖಾಂತರ ಅದು ರೈತನ ಟ್ಯಾಕ್ಟ್ರಿಗಳ ಮುಖಾಂತರ ಇವತ್ತು ಶಿತ್ರಘಟ್ಟ ತಾಲೂಕಿನಿಂದ ಏನಿವತ್ತು ರೈತರು ಹೊಟ್ಟಿದ್ದಾವೆ ಕಾರಣ ಒಂದೇ ಏನು ಇವತ್ತು ಫಲವತ್ತಾದಂಥ ಕೃಷಿ ಭೂಮಿಯನ್ನು ನಮ್ಮ ಜಂಗಮಕೋಟೆಯ ಭಾಗದ ಹದಿನಾಲ್ಕು ಗ್ರಾಮದ ಹಳ್ಳಿಗಳಲ್ಲಿ ಇವತ್ತು ಮೂರು ಸಾವಿರದ ಐದುನೂರು ಎಕರೆ ಏನಿವತ್ತು ಕೈಗಾರಿಕಾ ಪ್ರದೇಶಕ್ಕೆ ಮುನ್ನಡೆಯನ್ನು ಬರೆದಿದ್ದಾರೆ ಅದನ್ನು ನಿಲ್ಲಿಸಬೇಕು ಅಂತೇಳಿ ಕೈಗಾರಿಕಾ ನಿಯಮ ಹೇಳ್ತದೆ ಕೃಷಿ ಫಲವತ್ತಾದಂಥ ಭೂಮಿಯನ್ನು ಯಾವುದೇ ಕಾರಣಕ್ಕೂ ನಾವು ಕೈಗಾರಿಕೆಗಳೇ ತಗೋದಿಲ್ಲ ಅಂತೇಳಿ ಆದರೆ ಇವತ್ತು ಫಲವತ್ತಾದಂಥ ಕೃಷಿ ಭೂಮಿಯನ್ನು ಅದರಲ್ಲೂ ವಿಶೇಷವಾಗಿ ಇತಿಹಾಸ ಕಂಡಂತ ಜಂಗಮ ಕೋಟೆಯ ನಾಡು ಏನಿವತ್ತು ನೀರಾವರಿ ವಿಚಾರದಲ್ಲಿ ಎರಡು ಸಾವಿರ ಅಡಿಗಳಿಗೆ ಮೊದಲ ಬಾರಿಗೆ ಬೋರ್ವೆಲ್ ಹಾಕಿದ್ದಂಥ ಕೃಷಿಗೆ ಬೋರ್ವೆಲ್ ಹಾಕಿದ್ದಂಥ ಭೂಮಿ ವಿಶೇಷವಾಗಿ ರಾಷ್ಟ್ರ ಮಟ್ಟದಲ್ಲೇ ಇವತ್ತು ಪಿರಮಿಡ್ ಆಕಾರದಲ್ಲಿ ಮೊದಲಿಗೆ ನೂರ ನೂರ ಇಪ್ಪತ್ತಡಿ ಬೋರ್ವೆಲ್ಗಳನ್ನು ಜೊತೆಗೆ ಇವತ್ತು ಬಾವಿಗಳನ್ನು ಕೊರೆದು ಪಿರಮಿಡ್ ಆಕಾರದಲ್ಲಿ ಮಣ್ಣನ್ನು ಹಾಕಿದಂಥ ಇತಿಹಾಸ ಇರುವಂತ ಈ ಒಂದು ಜಂಗಮಕೋಟೆ ಹೋಬಳಿಯ ಈ ಫಲವತ್ತಾದಂಥ ಭೂಮಿ ಅದರಲ್ಲೂ ವಿಶೇಷವಾಗಿ ಇವತ್ತು ನಮ್ಮ ರಾಜ್ಯ ಮಟ್ಟದಲ್ಲೇ ಮತ್ತು ರಾಷ್ಟ್ರ ಮಟ್ಟದಲ್ಲೇ ಏನಿವತ್ತು ಆಲೂಗಡ್ಡೆಗೆ ಹೆಸರುವಾಸಿಯಾದಂಥ ನಾಡು ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಏನಿವತ್ತು ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಬಂದು ಈ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಆಲೂಗಡ್ಡಿನ ತಗೊಂಡಂತಹ ಉದಾಹರಣೆಗಳಿದ್ದಾವೆ ಅದೇ ರೀತಿ ಹರಿಯಾಣ ಭಾಗದ ಓಂ ಪ್ರಕಾಶ್ ಚೌತಾಲ ಎಂಬ ಮಾಜಿ ಮುಖ್ಯಮಂತ್ರಿಗಳು ಕೂಡ ಏನು ಈ ಭಾಗದಲ್ಲಿ ಆಲೂಗಡ್ಡೆಯನ್ನು ತೆಗೆದುಕೊಂಡು ಹೋಗಿ ಭೂಮಿಯಲ್ಲಿ ಇವತ್ತು ಬೆಳೆದಂತಹ ಭೂಮಿಯಲ್ಲಿ ತಗೊಂಡು ಅದರ ಜೊತೆಗೆ ಇವತ್ತು ವಿಶೇಷವಾದಂತಹ ಹೂ ಬೆಳೆಯುವಂತಹ ನಾಡು ಇವತ್ತು ವಿಶೇಷವಾಗಿ ದ್ರಾಕ್ಷಿ ಬೆಳೆಯುವಂತಹ ನಾಡು ಎಸ್ಟೇಟ್ ದಂಧೆ ಏನಿವತ್ತು ನಡೀತಾ ಇದೆ ಅದನ್ನು ನಿಲ್ಲಿಸಬೇಕು ರೈತನ ಒಕ್ಕಲೆ ಕೆಲಸ ತಾವು ಮಾಡಬಾರದು ಏನಿವತ್ತು ರೈತನ ಅಕ್ಷಯ ಪಾತ್ರೆ ಇವತ್ತು ಭೂಮಿ ಇವತ್ತು ಅಕ್ಷಯ ಇದ್ದಾಗೆ ಇವತ್ತು ಕೋಟಿಗೆ ಇವತ್ತು ಅನ್ನ ಹಾಕುವಂತ ನಾವು ಇವತ್ತನ್ನು ಒಕ್ಕಲೆ ಬರೆಸಿದ್ರೆ ನಮಗೆ ನಮ್ಮ ರೈತರಿಗೆ ಬರಬಾರ್ದಂತ ಕಷ್ಟ ಆಗ್ತದೆ ಉದಾಹರಣೆ ತಮ್ಮ ಗಮನ ಕೊಡ್ತಾ ಏನು ಬೆಂಗಳೂರಿನ ಅಂತಾರಾಷ್ಟ್ರೀಯ ನಿರ್ಮಾಣ ನಿಲ್ದಾಣಕ್ಕೆ ಕೊಟ್ಟಂತ ಜಾಗದಲ್ಲಿ ಅರಿಶಿನ ಕುಂಟೆ ಎಂಬ ಒಂದು ಗ್ರಾಮ ಇವತ್ತು ಅಣ್ಣ ತಮ್ಮ ಸಂಬಂಧಿಕರು ಇಲ್ಲದೆ ಎಲ್ಲೋ ಇವತ್ತು ಆಗಿ ಇವತ್ತು ಇವತ್ತು ಆ ರೀತಿ ನಮ್ಗೆ ಆಗೋದು ಬೇಡ ಈ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದೇವೆ ಈ ಭಾಗದ ಜನ ಈ ದೇಶಕ್ಕೆ ಹಣ್ಣು ಹಣ್ಣು ತರಕಾರಿಗಳನ್ನು ಹಾಲನ್ನು ಕೊಟ್ಟಿದ್ದೇವೆ ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಈ ಭೂಮಿನ ನಾವು ಹಿಂಚಿತ್ತು ಕೂಡ ಬಿಡೋದಿಲ್ಲ ಅಂತೇಳಿ ತಮಗಳ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇವತ್ತು ಜಿಲ್ಲಾಡಳಿತಕ್ಕೆ ಮೊದಲಿಗೆ ಇವತ್ತು ಒತ್ತಡವನ್ನು ಆಗ್ತಾ ಇವತ್ತು ಮೊದಲಿಗೆ ಈ ಭೂಮಿಯ ವಿಚಾರದಲ್ಲಿ ಒತ್ತಡವನ್ನು ಆಗ್ತಾ ಇದ್ದಾವೆ ಇವತ್ತು ಅದೇ ರೀತಿ ಇವತ್ತು ನಮಗೆ ಈ ಒಂದು ಕೋಲಾರ ಅವಿಭಾಜ್ಯ ಜಿಲ್ಲೆ ಚಿಕ್ಕಬಳ್ಳಾಪುರ ಕೋಲಾರದ ಹಾಲು ಒಕ್ಕೂಟ ರೈತರಿಗೆ ಬರೆಯನ್ನು ಆಗ್ತಾ ಇದೆ ಇವತ್ತು ಎರಡು ರೂಪಾಯಿಗಳ ಒಂದು ಕಡಿಮೆ ಮಾಡಿದೆ ವಿಶೇಷವಾಗಿ ರಾಜ್ಯ ಸರ್ಕಾರ ಆರು ತಿಂಗಳಿಂದ ಪ್ರೋತ್ಸಾಹ ಧನವನ್ನು ಕೊಟ್ಟಿಲ್ಲ ಇದರ ಜೊತೆಗೆ ಏನಿವತ್ತು ನಮ್ಮ ಕೆ ಸಿ ವಾಲಿ ಮತ್ತು ಎಚ್ ಎನ್ ವಾಲಿಯ ನೀರು ನಮ್ಮ ಭಾಗಗಳಿಗೆ ಏನು ಬರಬೇಕಾಗಿತ್ತು ಆ ನೀರು ಇವತ್ತು ಚಿಕ್ಕಬಳ್ಳಾಪುರ ಎಂಟ್ರಿ ಆಗ್ತಾ ಇದ್ದಂಗೆ ಶಿಕ್ಷ ಬರ್ತಾ ಇಲ್ಲ ಅದಕ್ಕೆ ದಯಮಾಡಿ ಇದನ್ನ ಮಾಡಬೇಕು ಅಂತ ಅನೇಕ ಬಾರಿ ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟವರನ್ನ ಭೇಟಿ ಮಾಡಿದ್ರೂ ಕೂಡ ಆಗಿಲ್ಲ ಇವತ್ತು ಪ್ರತಿಭಟನೆಯ ಮುಖಾಂತರ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ರೇಷ್ಮೆ ಇವತ್ತು ಏನು ಎಂಟು ನೂರು ರೂಪಾಯಿ ಇದ್ದಂತಹ ಧಾರಣೆ ಇವತ್ತು ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಬಂದಿದೆ ಅದರಿಂದ ಈ ಎಲ್ಲ ವಿಚಾರಗಳನ್ನು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡೋಕ್ಕೆ ಇವತ್ತು ಪ್ರತಿಭಟನೆಯ ಮುಖಾಂತರ ಮನವಿಯನ್ನು ಮಾಡಲಿಕ್ಕೆ ಇವತ್ತು ಹೋಗ್ತಾ ಇರೋದಲ್ಲ ಮನವಿ ಇವತ್ತು ಪ್ರತಿಭಟನೆಯ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ ಅನ್ನೋ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನಿಂದ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಈ ಒಂದು ಜಾತಾದ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲಿಕ್ಕೆ ನಾವು ಹೋಗ್ತಾ ಇದ್ದೀವಿ